ತುಂಬ ಶಾಕಿಂಗ್ ಇರುತ್ತೆ ಕೆಲವ್ರ ಕಮೆಂಟ್ಸ್ ನೋಡಿದ್ರೆ. ಒಂಥರ ಈ ಥರ ಮನಸ್ಸು ಜನರ ಮಧ್ಯೆ ಇದ್ದೀವ ನಾವು ಅಂತ ಅನ್ಸತ್ತೆ. ಅದು ಮಗುಗೂ ಬ್ಯಾಡ್ ಕಮೆಂಟ್ಸ್ ಮಾಡ್ತಾರೆ ಅನ್ನೋದು ಇನ್ನೂ ಬೇಜಾರು. ಆಮೇಲೆ ಪಾಸಿಟಿವ್ ತುಂಬ ಇದೆ, ಅದೊಂದು ಖುಷಿ ಆಗುತ್ತಷ್ಟೇ.
ಸೊ ಇದೆಲ್ಲ ಒಂದು ಸೈಡ್ ಆದರೆ ಮೇಡಮ್, ಇವಾಗ ಸೋಷಿಯಲ್ ಮೀಡಿಯಾ ಅಥವಾ ಯಾವುದೇ ಮೀಡಿಯಾ ಅಂತ ಹೇಳಿ ಬಂದರೆ we are open to comments. ಕಮೆಂಟ್ಸ್ಗಳು ಬರ್ತಾ ಇರುತ್ತೆ, ಅದು ಪಾಸಿಟಿವೋ ನೆಗೆಟಿವೋ. ನಿಮ್ಮ ಖುಷಿಗೆ ನೀವು ನಿಮ್ಮ ಮಕ್ಕಳ ವೀಡಿಯೋಸನ್ನು ಹಾಕಿದ್ರು ಕೂಡ ಅದು ವೈರಲ್ ಆಗಿ ಏನೇನೋ ಕಮೆಂಟ್ಗಳು ಬರ್ತವೆ. ಅಂಥದ್ದು ನೀವು ಫೇಸ್ ಮಾಡಿದ್ರಾ? ಶಾಕಿಂಗ್ ಆಗಿತ್ತಾ? ಏನು ಅನಿಸ್ತು?
ಹೌದು, ತುಂಬ ಶಾಕಿಂಗ್ ಇರುತ್ತೆ ಕೆಲವ್ರ ಕಮೆಂಟ್ಸ್ ನೋಡಿದ್ರೆ. ಇಷ್ಟು ಒಂಥರ ಈ ಥರ ಮನಸ್ಸು ಜನರ ಮಧ್ಯೆ ಇದ್ದೀವ ನಾವು ಅಂತ ಅನ್ಸತ್ತೆ. ಅದು ಮಗುಗೂ ಬ್ಯಾಡ್ ಕಮೆಂಟ್ಸ್ ಮಾಡ್ತಾರೆ ಅನ್ನೋದು ಇನ್ನೂ ಬೇಜಾರು. ಆಮೇಲೆ ಪಾಸಿಟಿವ್ ತುಂಬ ಇದೆ. ನೆಗೆಟಿವ್ 1% ಇದ್ದರೆ ಪಾಸಿಟಿವ್ 98% ತನಕನೂ ಇದೆ. ಅದೊಂದು ಖುಷಿ ಆಗುತ್ತಷ್ಟೇ.
ಅದೇ ಯಾವುದು ತುಂಬ ಹರ್ಟಿಂಗ್ ಅನಿಸಿದ್ದು? ಏನು ಕಮೆಂಟ್ಗಳು ಯೂಶ್ವಲಿ ಒಂದೆರಡು ಮೂರು ಕಮೆಂಟ್ಗಳು ಹೇಳೋದಾದ್ರೆ ಯಾವ ರೀತಿ ಕಮೆಂಟ್ಸ್ ತುಂಬ ಹರ್ಟಿಂಗ್ ಆಗಿತ್ತು?
ಅದೇ ಹರ್ಟಿಂಗ್, ತಂದೆ ತಾಯಿ ಹಾಳು ಮಾಡಿಬಿಡ್ತೀರ ಮಕ್ಕಳನ್ನ ಅಂತ ಹೇಳ್ತಾರೆ, ಅದು ಬೇಜಾರು.
ಹಾಂ. ಹ್ಮ್
ಆಮೇಲೆ ಸ್ಕೂಲಿಗೆ ಕಳಿಸಿ ಸ್ಕೂಲಿಗೆ ಕಳಿಸಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅದಾದಮೇಲೆ ಏನೋ ಮಕ್ಕಳಿಗೆ ನಾವೇ ದಾರಿ ತಪ್ಪಿಸ್ಬಿಡ್ತೀವಿ ಅಂತ ಹೇಳ್ತಾರೆ. ಸೊ ಅದೆಲ್ಲ ಬೇಜಾರಾಗುತ್ತೆ.
ಹ್ಮ್.
ಯಾಕಂದರೆ ನಮಗೆ ಗೊತ್ತು ಆ್ಯಸ್ ಎ ಪೇರೆಂಟ್ಸ್ ನಾವು ಏನು ಅಂತ.
ಹೌದು.
ಇಷ್ಟು ಚೆನ್ನಾಗಿ ಸಾಕಿ ಅದು ಸ್ಕೂಲ್ ಡ್ರೆಸ್ಸಲ್ಲೇ ಅದು ಇದಾಗಿದೆ, ಅದು ನಮಗೆ ಗೊತ್ತೇ ಇಲ್ಲ ಆ ಥರ ಆಗುತ್ತೆ ಸ್ಕೂಲ್ ಡ್ರೆಸ್ಸಲ್ಲಿ ಅಂತ.
ಹ್ಮ್ ಹ್ಮ್.
ಅದು ಸ್ಕೂಲು ಎಜುಕೇಷನ್ ಅನ್ನೋದು ತುಂಬ ಇವಾಗ ನಾವು ಅವಳಿಗೆ ಇವಾಗ ಎಷ್ಟೆಲ್ಲ ಆಫರ್ಸ್ ಬಂತು, Because of education ತುಂಬ ಮುಖ್ಯ ಅಂತ ಯಾವುದನ್ನು ಒಪ್ಕೊಂಡಿಲ್ಲ.
ಓಕೆ. ಹ್ಮ್ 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 ಹ್ಮ್
ಇದೇ ಫಸ್ಟ್ ಇಂಟರ್ವ್ಯೂ ಕೊಡ್ತಾ ಇರೋದು ನಾವು. ಎಕ್ಸಾಮ್ ಅಂದ್ಬಿಟ್ಟು ಎಜುಕೇಷನ್ ತುಂಬಾ ಮುಖ್ಯ.
ಹ್ಮ್. ಹೌದು
ಎಲ್ಲ ನಾವು ಕೋಟಿ ಕೊಟ್ಟು ಏನಾದರೂ ತೊಗೋಬೋದು, ಎಜುಕೇಷನ್ ಎಷ್ಟು ಕೋಟಿ ಕೊಟ್ಟರು ಬರಲ್ಲ.
ಹೌದು. ಹ್ಮ್.
ಹಂಗಾಗಿ ಅವಳನ್ನ ಯಾವುದೇ ಸಿನಿಮಾಗಾಗಲಿ ಏನಕ್ಕೂ ನಾವು ಇವತ್ತವರೆಗೂ ಎಂಟ್ರಿ ಕೊಟ್ಟಿಲ್ಲ, ಕೊಡಿಸಿಲ್ಲ.
ಹಾಂ. ಅಂದರೆ ಮೇಡಮ್, ನೀವು ಹೇಳಿದ್ರಿ ಇವಾಗ ಸಿನಿಮಾದಿಂದ ಕೂಡ ತುಂಬ ಆಫರ್ಸ್ ಬಂತು, ಬಟ್ ನಾವು ಯಾವುದಕ್ಕೂ ಕಳಿಸ್ಲಿಲ್ಲ ಅಂತ. ಪ್ರಮುಖವಾಗಿ ಯಾವ ಇಂಡಸ್ಟ್ರಿಯಿಂದ ಆಫರ್ಗಳು ಬಂತು ಅಂತ?
ನಮ್ಮ ಕನ್ನಡದಲ್ಲೂ ಬಂತು, ಆಮೇಲೆ ತಮಿಳ್ ಬೇರೆ ಇದರಲ್ಲೂ ಬಂದಿದೆ.
ಓಕೆ.
ಸೊ ಇವಾಗೆಲ್ಲ ಎಜುಕೇಷನ್ ಫಸ್ಟ್ ಅವಳದು ಎಕ್ಸಾಮ್ಸು, ಅದಾದಮೇಲೆ ಖಂಡಿತ ನೋಡೋಣ ಮ್ಯಾಮ್.
ಹಾಂ. ಹ್ಮ್.